ನಂಗೆ ಇವಾಗ ಬೇಕು
ಏನು ಸೌಂಡು ಏನು ಸೌಂಡು ಏನು ಸೌಂಡು ನೀನು ಅಶಿಯಾ
ನಾನು ದಾರಿ
ಮುಖ ತೋರ್ಸು ನಿಂದು.
ಅಮ್ಮ
ಅವ್ವ ಬಿತ್ತು.
ಏನ್ ಸೌಂಡು? ಏನ್ ಸೌಂಡು? ಯಾರ್ ಕಂದಮ್ಮ?
ಡ್ಯಾಡಿ.
ಡ್ಯಾಡಿನಮ್ಮ?
ಹ್ಮ್
ಓಕೆಮ್ಮ. ಮತ್ತೆ ಯಾರು ಸೌಂಡು? ಯಾರ್ ಕಂದಮ್ಮ
ಮಾ ಡ್ಯಾಡಿ ತೋರಿಸ್ಬಿಡ್ತೀನಿ ಮಾ
ಊಸ್ಬಿಟ್ಟಿದ್ದ ಕಂದ ನೀನಲ್ಲಮ್ಮ ಅದು ಇವ್ಳು.
ಈ ಡ್ಯಾಡಿ ತೋರಿಸ್ಬಿಡ್ತೀನಿ ಮಾ.
ಅಲ್ಲ ಕಂದ, ನೀನಲ್ಲ ಅಲ್ಲ ಕಂದಮ್ಮ ಹತ್ತಿದ್ದು.
ಈ ಡ್ಯಾಡಿನೂ ಇದು.
ಅಲ್ಲ, ನೀನು ಹತ್ತಿದ್ದಲ್ಲ ಅಲ್ಲ ಸ್ವಾಮಿ.
ಹ್ಮ್ ಹ್ಮ್
ನಿಂಗೇನೇ ಕಳ್ಳು ಬರುತ್ತಲ್ವಾ ಅಮ್ಮ?
ಹ್ಮ್ ಥ್ಯಾಂಕ್ ಯು
ಜಾಣ ಮರಿ ನೀನು. ಯಾಕೆ ಅಲ್ಲಾಡ್ತಿರೋದು? ಸರಿಯಾಗಿ ಕೂತ್ಕೊಳಕ್ ಬರಲ್ವಾ? ಸರಿಯಾಗಿ ಕೂತ್ಕೊಳಕ್ ಬರಲ್ವಾ ನೀನು ಕಂದ? ಸರಿಯಾಗಿ ಕೂರ್ದಲ್ಲೇ ಇರೋದು.
ಅಮ್ಮ, ನಾನು ಮಲ್ಕೊಂಡಿದ್ದೆ ಹಿಂಗೆ ಅಷ್ಟೇ
ಅಷ್ಟೇ, ಮಲ್ಕೊಂಡಿರ್ಲಿಲ್ವಾ? ಕೂತ್ಕೊಂಡಿದ್ದ ಸರಿಯಾಗಿ?
ಹ್ಞೂ
ಹ. ಯಾರು ಫೋನ್ ಬೇಕು ಅಂತ ಕೇಳಿದ? ಫೋನ್ ನೀವ ಕೇಳಿದ್ದು?
ಅವ್ವ
ಫೋನ್ ನೀವ ಕೇಳಿದ್ದು? ಅಪ್ಪು, ನೀನ ಅಪ್ಪು?
ನಾನಲ್ಲಮ್ಮ, ಡ್ಯಾಡಿ.
ನೀನೇನು ಕೇಳಿದೆ ಹೌದಪ್ಪ ಜಾಣ ಮರಿ ಬಂಗಾರಿ.
ನಾನೇನು ಕೇಳಿಲ್ಲ. ಹ್ಞೂ ಥ್ಯಾಂಕ್ ಯು
ಟೈಗರ್ ಸ್ಪೆಲ್ಲಿಂಗ್ ಹೇಳು.
ಟಿ
ಟೈಗರ್ ಓನಮ್ಮ.
ಅಮ್ಮ ನನ್ನ ಜೊತೆ ನಿಂಗೆ ಮಾಡಿದ್ರು ನೋವಾಯ್ತು.
ಟೈಪ್ ಮಾಡಿದ್ದೀನಿ
ಹೋಗ್ಲಿ ಕಂದ. ಟೈಗರ್ ಸ್ಪೆಲ್ಲಿಂಗ್ ಹೇಳಪ್ಪು.
T I G E R.
ಏನಪ್ಪು?
T I
ಹ್ಞೂ
G G R.
Wrong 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 ಹೇಳು ಕಂದ ನೀನು.
ನೀನು ಹೇಳು ನೀನು ನೀನು ಹೇಳು
ಟಿ ಹೆಚ್
ಹಾಂ
ಟಿ ಐ
ಹ್ಞೂ
R B
ಟೈಗರ್ ಸ್ಪೆಲ್ಲಿಂಗ್ ಏನು ಹೇಳು? ಟೈಗರ್ ಸ್ಪೆಲ್ಲಿಂಗ್ ಏನು ಹೇಳು?
T I G E R.
Tiger spelling ಏನು ಕಂದ?
T I B R E L L A T
Tiger spelling ಏನು ಟೈಗರ್ ಸ್ಪೆಲ್ಲಿಂಗ್ ಏನು? ಟೈಗರ್ ಸ್ಪೆಲ್ಲಿಂಗ್ ಏನು
ಅವಳು ಟೇಬಲ್ ಹೇಳ್ತಾಳೆ
ಅಮ್ಮ E L L A
tiger spelling ಏನು?
ಶ್ರೇಯಾ, ಟೈಗರ್ ಹೇಳು ಶ್ರೇಯಾ, ನನಗೆ ಬಾರಿಸ್ತಾಳೆ ಟಿ I G E R ಹೇಳು.
ಟೈಗರ್ ಸ್ಪೆಲ್ಲಿಂಗ್ ಏನು? ಶ್ರೇಯ ನೀನು ಹೇಳ್ತೀಯಲ್ಲ ಕಂದ tiger spelling
T I G E R B R L L A.
ಸಾಕು ಸಾಕು.
Umbrella ಅದು ಅದು ಅಂಬ್ರೆಲಾ ಸ್ಪೆಲ್ಲಿಂಗ್ ನೀನು ಹೇಳ್ತಾ ಇರೋದು. ಅಪ್ಪು, ಯಾರು ಒದ್ದಾಡ್ತಿರೋದು? ಯಾರು ಒದ್ದಾಡ್ತಿರೋದು?
ಫೋನ್ ನಿನಗೆ
ಯಾರು ಒದ್ದಾಡ್ತಿರೋದು?
ಶ್ರೇಯಾ ನಿಂಗೆ ಫೋನ್ ಕೊಟ್ಟಿಲ್ಲ ಹೆಂಗೆ?
ಯಾರು? ನೀನ ಶ್ರೀಯಂಗ್ ಹೊಡೆದಿದ್ದು?
ಇಲ್ಲ.
ನೀವ ಶ್ರೀಯಂಗ್ ಹೊಡೆದಿದ್ದು ಅಮ್ಮು, ನೀನ್ ಹೊಡ್ದಮ್ಮ ಡ್ಯಾಡಿಗೆ?
ಅಮ್ಮ ಅಮ್ಮ ಡ್ಯಾಡಿ
ಅಲ್ಲ ಕಂದ, ಅಲ್ಲ ಕಂದ, ನೀನ್ ಡ್ಯಾಡಿಗೆ ಹೊಡ್ದ ಕಂದ?
ಇಲ್ಲ.
ಇಲ್ಲಪ್ಪ, ನೀನ್ ಎಲ್ಲಿ ಕೈ ಮಾಡ್ತೀಯ?
ಅಮ್ಮ ಅಮ್ಮ, ಶ್ರೇಯಾ ಫೋನ್ ಕೇಳೋದು.
ಹಾ
ಇಲ್ಲ ಇಲ್ಲ.
ಹಾ?
ಪ್ರಾಮಿಸ್ ಇಲ್ಲ.
ಪ್ರೋ ಕೇಳಿಲ್ವಾ ಕಂದ phone very good tiger spelling ಏನಪ್ಪು?
ಮ್ಹೂ.
ಅಮ್ಮ, ಇವಳು ನಂಗೆ ಫೋನ್ ಸ್ವಲ್ಪ ಹೊತ್ತು ಇಸ್ಕೊಡ್ತೀರಾ ಅಂತ ಕೇಳ್ತಿದ್ದಾಳೆ ಇವಾಗ
ಇಲ್ಲಮ್ಮ.
ಹಾ?
ಇಲ್ಲಮ್ಮ.
ಅಳ್ತಿರೋದು ಯಾರಪ್ಪು? ಅಳ್ತಿರೋದು ಯಾರು?
ಡ್ಯಾಡಿಮ್ಮ ನನ್ನ ಫೋನ್ ಬೇಡ.
ಮಮ್ಮಿ ಮಮ್ಮಿ ಏನೇನೋ ಅಂತ ಹೇಳ್ತಿದ್ದಾಳೆ.
ಇಲ್ಲಮ್ಮ, ನನ್ನ ಫೋನ್ ಬೇಡ.
ಶಾಪಿಗೆ ಕರ್ಕೊಂಡು ಹೋಗ್ಬಿಟ್ಟು ಫೋನ್ ಕೊಡ್ರಿ ಅಂತಿದ್ದಾಳೆ.
ಥೂ, ಆ ಥರ ಏನು ಹೇಳ್ತಿಲ್ಲ, ನಂಗೇನು ಬೇಡ.
ಇಟ್ಟು ರೂಮಿಗೆ ಹಾಕಿದ್ರು ನನಗೇನು ಭಯ ಇಲ್ಲ ಅಂತೆ.
ಹೌದಾ ಕಂದ?
ಭಯ.
ಹಾಂ ಸರಿ, ಟೈಗರ್ ಸ್ಪೆಲ್ಲಿಂಗ್ ಏನಪ್ಪು?
ಟೈಗರ್ ಸ್ಪೆಲ್ಲಿಂಗ ಹೇಳಪ್ಪ.
T I G E R B.
ಅಷ್ಟೇ ಅಷ್ಟೇ ಅಷ್ಟೇ.
L L A.
ಅಂಬ್ರೆಲ್ಲ ಹೇಳಿ ಇವಾಗ.
U M B R B R L L A.
ಈ ಯಾರಿಗೆ ಬಿಟ್ರಿ? ಈ ಯಾರಿಗೆ ಬಿಟ್ರಿ? ಈ ಯಾರಿಗೆ ಬಿಟ್ರಿ?
E L L A.
ಸರಿಯಾಗಿ ಹೇಳು, ನನಗೆ ಹೊಡಿತಿದಾರೆ ಇಲ್ಲಿ.
ಶೇಪ್ಸ್ ಯಾವ್ದಾವ್ದು ಹೇಳಪ್ಪು?
Triangle, square, um, box circle.
Box Square ಅಂದ್ರೆ ಏನು? ಬಾಕ್ಸ್ ಅಂದ್ರೆ ಏನು?
Square, rectangle, box, circle.
Box ಅಂದ್ರೆ ಏನು? ಸ್ಕ್ವೇರ್ ಅಂದ್ರೆ ಏನು? ಬಾಕ್ಸ್ ಅಂದ್ರೆ ಏನು?
ಅಮ್ಮ ಬಾಕ್ಸು ಇದೆಮ್ಮ.
ಸ್ಕ್ವೇರ್ ಅಂದ್ರೆ ನೀನ್ ಕಂಡಿಡ್ದಿದ್ದ ಅಮ್ಮ? ಬಾಕ್ಸ್ ಇಲ್ಲ ಅನ್ಸುತ್ತಲ್ಲ ಶ್ರೇಯಾ?
ಹ್ಮ್ ಟ್ರಯಾಂಗಲ್, ಸ್ಕ್ವೇರ್
ಬಾ
ಹ್ಮ್ ಹ್ಮ್ ಹ್ಮ್
rectangle circle
ಹಾಂ
cylinder
ಹ್ಮ್
star.
ಹ್ಮ್ ಇಲ್ಲಿರೋದೇನು?
ರೈನ್ಬೋ.
ಹೈ, ಹೌದಾ ಕಂದ? ನೀನ್ ರೆಸ್ಪೆಕ್ಟ್ ಕೊಡ್.
ಏನು ಬೇಡ.
ಮೊಬೈಲ್ ಬೇಕು ಅಂತವಳೆ.
ಇಲ್ಲಮ್ಮ.
ಮೊಬೈಲ್ ನೋಡಿದ್ರೆ ಏನಾಗುತ್ತೆ?
ಕಣ್ ಬ್ಲ್ಯಾಕ್ ಆಗುತ್ತೆ, ನಂಗೇನು ಬೇಡ.
ಬೇಡವಾ? ಹೇಳು ಅಲ್ಲಿ ಮಮ್ಮಿಗೆ ಹೇಳ್ಬಿಡು.
ನಂಗೇನು ಬೇಡ.
ಹ್ಮ್.
ಹಂಗಾದ್ರೆ ಫೋನ್ಗೋಸ್ಕರ ಯಾರೂ ಹತ್ತಿಲ್ಲ ಅಲ್ವಾ?
ಇಲ್ಲ.
ಹಾಂ ಅಲ್ಲ, ಸುಮ್ಮನೆ ಪಕ್ಕದ ಮನೆ ಮಗು ಹತ್ತಿರ್ಬೋದಲ್ವಾ?
ಹ್ಮ್ ಹ್ಮ್ ಆ ಪಕ್ಕದ ಮನೆಗೂ
ನೀನು ಹತ್ತಿಲ್ಲ ಅಲ್ಲ ಕಂದ ಬಿದ್ದು ಒದ್ದಾಡಿರೋದು ನೀನಲ್ಲ ಅಲ್ಲ ಕಂದ?
ಇಲ್ಲ ಆ ಮಗು ಆ ಅಂತ ಕರ್ಲ.
ಓ, ನೀನಲ್ಲ, ನೀನೆಲ್ಲ ಅಳ್ತೀಯ ಅಲ್ವಾ?
ಹ್ಮ್
ನೀನು ಯಾವಾಗಲೂ ನಗ್ಗಾಡ್ತಾನೆ ಇರೋದಲ್ಲ ಕಂದ?
ಕರೆಕ್ಟ್ ಮಾ.
ಹ್ಞೂ.